ಕಾರ್ಯಾಚರಣೆ ಮಾಡಿದ್ರೆ ಉತ್ತಮ ಸರ್ ಅಂತ may be may not be, ಇದು ಬಂದಿರುವಂತಹ ಮಾಹಿತಿ ಅಷ್ಟೇನೆ.
ಆರಂಭ ಆಗ್ಬೋದು.
ಪ್ರಣವ್ ಮೊಹಾಂತಿ ಅವರು ಡಾಕ್ಟರ್ ಜಿ ಪರಮೇಶ್ವರ್ ಹತ್ರ ಈ ರೀತಿ ಹೇಳಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಸೊ ಹಾಗಾಗಿ ಸಿಎಂ ಸಿದ್ದರಾಮಯ್ಯವರು ಕೂಡ ಇದರ ಬಗ್ಗೆ ಚರ್ಚೆಯನ್ನ ನಡೆಸ್ತಾರೆ. ಚರ್ಚೆ ನಡೆಸಿದ ನಂತರ ಏನು CLP ಸಭೆಯಲ್ಲಿ ಶಾಸಕರಿಗೂ ಕೂಡ ಒಂದಷ್ಟು ಕಿವಿ ಮಾತನ್ನ ಹೇಳ್ತಾರೆ, ನೀವು ಕೂಡ ಧರ್ಮಸ್ಥಳಕ್ಕೆ ತೆರಳಿ ಅಲ್ಲಿ ಆಗಿರುವಂತಹ ಘಟನೆ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಪಡ್ಕೊಂಡು ಬನ್ನಿ, ಅದಾದ ನಂತರ ನಾವೇನ್ ಮಾಡಬೇಕು ಏನು ಎತ್ತ ಅನ್ನೋದನ್ನ ಮುಂದಿನ ಸ್ಟೆಪ್ ಅನ್ನ ಇಡ್ತಾ ಹೋಗೋಣ ಅಂತ ಈಗಾಗಲೇ ಸಿಎಂ ಸಿದ್ದರಾಮಯ್ಯವರು ಕೂಡ ಹೇಳಿದ್ದಾರೆ ಅಂತ ಅನಿಸ್ತಾ ಇದೆ. ನೋಡಿ ರೋಶಿನಿಗೆ ನಾವು ಗಮನಿಸ್ತಾ ಇದೀವಿ, ಒಂದು ಕಡೆ ಈಗ ಕಂಟಿನ್ಯೂಸ್ ಆಗಿ ಧರ್ಮಸ್ಥಳದಲ್ಲಿ ಒಂದು ಕಡೆ ಶೋಧ ಕಾರ್ಯ ನಡೀತಾನೆ ಇದೆ, ಮತ್ತೊಂದು ಕಡೆ ಈಗಾಗಲೇ ಹೇಳ್ದಾಗೆ ಜನರು ಧರ್ಮಸ್ಥಳದಲ್ಲಿ ಯಾವುದೇ ರೀತಿಯಾದಂಥ ಅನಾಚಾರ ಆಗಿರಬಾರ್ದು ಅಂತ ಕೈ ಕೈ ಮುಗಿತಾ ಇದ್ರು, ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇದ್ರು.
ಹ್ಮ್. ಆಗಿಲ್ಲ. ಹೌದು. ಹ್ಮ್. ಮಾಡ್ತಾ ಇದ್ದಾರೆ.
ಒಂದು ಕಡೆ ಅಲ್ಲಿನ ಗ್ರಾಮಸ್ಥರಿಗಾಗಿರ್ಬೋದು ಅಥವಾ ರಾಜ್ಯದಲ್ಲಿ ಧರ್ಮದ ಪರವಾಗಿ ಇರುವಂತಹ ಜನರಿಗೆ ಒಂದು ಸಂತಸದ ವಾತಾವರಣ ಅಂತಾನೆ ಹೇಳ್ಬೋದು ಅಲ್ವಾ.
ಹ್ಮ್ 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 ಹ್ಮ್
ನಿನ್ನೆ ಅಷ್ಟೊಂದು GPR ಅನ್ನ ಇಳಿಸಿ ಅಷ್ಟೋ ಅಡಿ ಆಳ ತೆಗೆದ್ರು ಕೂಡ ಏನು ಸಿಕ್ಕಿಲ್ಲ ಅಂತಂದ್ಮೇಲೆ ಜನರಿಗೆ ಒಂದು ಕಡೆ ಖುಷಿ ಆಗೋಗ್ಬಿಟ್ಟಿದೆ. ಹೌದು, ನಮ್ಮ ಧರ್ಮ ಸ್ಥಳದಲ್ಲಿ ಯಾವುದೇ ಆದಂತಹ ಅಧರ್ಮ ಆಗಿಲ್ಲ, ನಮ್ಮ ಧರ್ಮಸ್ಥಳದಲ್ಲಿ ಧರ್ಮ ಇದೆಯೇ ವಿನಃ ಯಾವುದೇ ಅಧರ್ಮ ಇಲ್ಲ ಅಂತ ತೋರ್ಪಡಿಸಿದ್ರು ಒಂದು ಕಡೆ.
ಹ್ಮ್. ಆಗಿಲ್ಲ.
ಸೊ ಹಾಗಾಗಿ ರಾಜ್ಯದಲ್ಲಿ ಸಾಕಷ್ಟು ಕಡೆಗಳಲ್ಲಿ ಪ್ರತಿಭಟನೆ ಕೂಡ ಆಗ್ತಾ ಇದೆ.
ಹೌದು. ಆಗ್ತಾ ಇದಾವೆ.
ಒಂದು ಕಡೆ ಇದು ಖುಷಿ ಅಂತಾನು ಹೇಳ್ಬೋದು, ಇಲ್ಲ ಅಂತಲ್ಲ.
ಹೌದು.
ಬಟ್ ಹಾಗಂತ ಧರ್ಮಸ್ಥಳದಲ್ಲಿ ಯಾವುದೇ ರೀತಿಯಾದಂತಹ ಅನಾಚಾರ ಕೂಡ ಆಗಿಲ್ಲ ಅಂತಾನೂ ಕೂಡ ಹೌದು ಹೌದು.
ಆಗಲೇ ಇಲ್ಲ ಅಂತ ನಾವು ಕನ್ಫರ್ಮ್ ಮಾಡಕ್ಕಾಗಲ್ಲ ಅಲ್ಲ.
ಒಂದು ಕಡೆ ಅನಾಮಿಕ ಕಾನ್ಫಿಡೆಂಟ್ ಆಗಿ ಬಂದ್ಬಿಟ್ಟಿದ್ದಾನೆ, ಇಲ್ಲ ಆಗಿದೆ, ನಾನೇ ನೂರಾರು ಹೆಣಗಳನ್ನ ಹೂತಿಟ್ಟುಬಿಟ್ಟಿದ್ದೀನಿ ಅಂತ ಯಾವಾಗ ಹೇಳಿದ್ನೋ ಒಂದು ಕಡೆ 50-50 ಅಂತ ಅನಿಸ್ತಾ ಇದೆ ಅಲ್ಲ.
ಹ್ಮ್. ಬಂದಿದ್ದಾನೆ. ಹೋಗ್ತಿದ್ದೀನಿ ಅನಿಸ್ತಾ ಇದೆ. ಹೌದೌದು, ಸಿಚುವೇಶನ್ ಹಾಗೆ ಇದೆ.
ಹ್ಮ್
ಆಮೇಲೆ ಮತ್ತೊಂದೇನ್ ಗೊತ್ತಾ, ಇಲ್ಲಿ ಯಾವಾಗ ಅಂದ್ರೆ ಮೊಹಂತಿ ಅವರು ಪರಮೇಶ್ವರರನ್ನ ಭೇಟಿಯಾಗಿದ್ದಾರೆ, ಬಹುಶಃ ಮಧ್ಯಂತರ ವರದಿಯನ್ನ ಸಲ್ಲಿಸುವಂತಹ ಸಾಧ್ಯತೆ ಇದೆ. ಯಾಕೆ ಅಂತಂದ್ರೆ ನಿನ್ನೆ 13ನೇ ಪಾಯಿಂಟ್ ಬೆಳಗಿಂದ ಸಂಜೆ ಆಗಿದ್ದಾರೆ, ಏನು ಆಗೋದಿಲ್ಲ.
ಹ್ಮ್ ಹ್ಮ್
ಅದರ ಜೊತೆಗೆ ಬಹುಶಃ ನಿನ್ನೆ ಸಂಜೆ ಅಥವಾ ರಾತ್ರಿವರೆಗೂ ಕೂಡ ಆ ಒಂದು ಶೋಧ ಕಾರ್ಯ ಕಂಟಿನ್ಯೂ ಆಗುತ್ತೆ ಅನ್ನುವಂತಹ ಸಾಧ್ಯತೆ ಇತ್ತು.
ಹೌದು ಹೌದು.
ಲೈಟಿಂಗ್ಸ್ ಎಲ್ಲ ರೆಡಿ ಮಾಡ್ಕೊಂಡ್ರು, ಆದ್ರೆ ಅಲ್ಲಿ ಹಾಕಿದ್ದು ನೋ 7 ಗಂಟೆ ಅಷ್ಟರಲ್ಲಿ ಬಹುಶಃ ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಟ್ರು.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಯಾಕೆಂದ್ರೆ ಏನು ಸಿಕ್ಕಿಲ್ಲ ಅಂತ ಗೊತ್ತಾಯ್ತು. ಅದಾದ್ಮೇಲೆ ಮತ್ತೆ ಇವತ್ತು ಸ್ಟಾರ್ಟ್ ಮಾಡ್ಕೊಂಡ್ರು.
ಹ್ಮ್ ಹ್ಮ್
ಆದ್ರೆ ಒಂದ್ ರೀತಿ ಇವತ್ತು ಎಲ್ಲೋ ಡೆಡ್ ಲೈನ್ ಅಂತ ಅನಿಸ್ತಾ ಇದೆ ಚಂದ್ರಕಲಾ ನನಗೆ.
ಹ್ಮ್ ಹ್ಮ್
ಇವತ್ತು ಡೆಡ್ ಲೈನ್ ಅಂದ್ರೆ ಎಂಡ್ ಡೇ ಅಂತ ಹೇಳ್ತಾರೆ, ಆ ತರ ನನಗೆ ಫೀಲ್ ಆಗ್ತಾ ಇದೆ. ಬಹುಶಃ ಇವತ್ತು ಏನೂ ಸಿಕ್ಕಿಲ್ಲ ಅಂತಂದ್ರೆ ಏನಾದ್ರೂ ಈ ಕೇಸ್ ಏನಾದ್ರೂ ಕ್ಲೋಸ್ ಆಗ್ಬಿಡುತ್ತಾ ಅನ್ನುವಂಥದ್ದು ಒಂದ್ ರೀತಿ ಕಾಡ್ತಾ ಇದೆ ನಿಜವಾಗ್ಲೂ.
ಎಸ್ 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 ಸಿಎಂ ಸಿದ್ದರಾಮಯ್ಯನವರನ್ನ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಭೇಟಿಯಾಗಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಈಗ ತಾನೇ ಹೇಳಿದ್ವಿ, ಮೊಹಾಂತಿ ಅವರು ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಭೇಟಿಯಾದ್ರು, ಇತ್ತ ಪರಮೇಶ್ವರ್ ಅವರು ಸಿದ್ದರಾಮಯ್ಯನವರನ್ನ ಭೇಟಿಯಾಗಿದ್ದಾರೆ. ಮೊಹಾಂತಿ ಭೇಟಿ ಬೆನ್ನಲ್ಲೇ ಸಿದ್ದು ಜೊತೆ ಪರಂ ಚರ್ಚೆಗೆ ರೆಡಿ ಆಗ್ಬಿಟ್ಟಿದ್ದಾರೆ. ಸಿಎಂ ಕಚೇರಿಗೆ ತೆರಳಿ ಚರ್ಚೆಯನ್ನ ಮಾಡಿದ್ದಾರಂತೆ ಗೃಹ ಸಚಿವರು. ಧರ್ಮಸ್ಥಳ ಪ್ರಕರಣದ ಬಗ್ಗೆ ಪರಂ ಚರ್ಚೆಯನ್ನ ಮಾಡ್ತಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಿದೆ. ನಿನ್ನೆಯಷ್ಟೇ ಶೋಧ ನಿಲ್ಲಿಸುವ ಸುಳಿವನ್ನು ಕೂಡ ಕೊಟ್ಟಿದ್ರು ಮುಖ್ಯಮಂತ್ರಿಗಳು. ಇದರ ನಡುವೆ ಪ್ರತಿ ಪಾಯಿಂಟ್ ನ ಮಧ್ಯಂತ ವರದಿ ಕೂಡ ಸಿದ್ಧ ಆಗಿದೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ಎಸ್, ಒಂದು ಕಡೆ ಧರ್ಮಸ್ಥಳದಲ್ಲಿ ಇನ್ನೆಷ್ಟು ಗುಂಡಿ ಅಗಿತೀರಪ್ಪ ಅಂತ ಒಂದು ಕಡೆ ಬಿಜೆಪಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಅದೇನೋ ಹೇಳ್ತಾರಲ್ಲ, ಆಡ್ಕೊಳ್ಳೋರ ಬಾಯಿಗೆ ಒಂದ್ ಕಡೆ ನಾವೇ ಸುದ್ದಿ ಕೊಟ್ಟಂಗ ಆಗೋಯ್ತು. ಬಿಜೆಪಿ ನಾಯಕರು ಈಗಾಗಲೇ ಒಂದ್ ಕಡೆ ಇವ್ರು ಮಾಡೋ ಕೆಲಸ ಏನ್ ವರ್ಕೌಟ್ ಆಗೋದಿಲ್ಲ, ಸುಮ್ನೆ ಹಣ ಒಡೆಯಕ್ ಹಿಂಗ್ ಮಾಡ್ತಾ ಇದ್ದಾರೆ, ದುಡ್ಡು ನುಂಗೋದಕ್ಕೆ ಹಿಂಗ್ ಮಾಡ್ತಿದಾರೆ ಅಂತ ಬಿಜೆಪಿ ನಾಯಕರು ಕೂಡ ಈಗಾಗಲೇ ಯಥಾ ಪ್ರಕಾರವಾಗಿ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ತಾ ಇರುವಂತದ್ದೇ.
ಹೌದು,
ಇದರಲ್ಲೂ ದುಡ್ಡು ಹೊಡೆಯುವಂತಹ ಕೆಲಸ ಮಾಡ್ತಿದ್ದಾರೆ ಅಂತ ಬಿಜೆಪಿ ನಾಯಕರು ಕೂಡ ಈಗಾಗಲೇ ಒಂಥರ ಆರೋಪ ಮಾಡ್ತಿದ್ರು. ಸೊ ಬಿಜೆಪಿ ನಾಯಕರಿಗೆ ಇದೊಂಥರ ಅಸ್ತ್ರ ಸಿಕ್ಕಂಗಾಯ್ತು ಅಲ್ವಾ? ಯಾಕಂತಂದ್ರೆ ನೋಡಿ, ನಾವು ನೋಡ್ತಾ ಇದೀವಿ, ಸಿಕ್ಕಂತಹ ಜಾಗ ಒಂದೇ ಒಂದು ಕಳೆ ಬರಹ, ಅದು 6ನೇ ಪಾಯಿಂಟ್ ಮಾತ್ರ.
ಖಂಡಿತ.
ಅದ್ ಬಿಟ್ರೆ ಇನ್ನೆಲ್ಲೂ ಕೂಡ ಏನು ಸಿಗಲಿಲ್ಲ. ಇಲ್ಲಿ ದುಡ್ಡು ಮಾತ್ರ ವ್ಯಯ ಮಾಡ್ತಿದ್ದೀರಿ. ಇದ್ರಲ್ಲೂ ಕೂಡ DK Shivakumar ಹಾಗೆ ಸಿಎಂ ಸಿದ್ದರಾಮಯ್ಯನವರು ದುಡ್ಡೊಡೆಯೋದಕ್ಕೆ ಈ ರೀತಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಿ, ಹಣವನ್ನ ವ್ಯಯ ಮಾಡ್ತಿದ್ದೀರಿ ಅನ್ನುವಂಥ ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಬಟ್ ಅದ್ಯಾವುದಕ್ಕೂ ಕೂಡ ಸರ್ಕಾರ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಾವಂತೂ ಕೆಲಸ ಮಾಡಬೇಕು, SIT ರಚನೆ ಮಾಡಿದ್ದಾಗಿದೆ, GPR ಕೂಡ ಕೊಡಿಸಿದ್ದೀವಿ, ಅಲ್ಲಿ ಆಗ್ತಾ ಇರುವಂತಹ ಅನ್ಯಾಯದ ಬಗ್ಗೆ ನಾವು ಕೂಡ ಧ್ವನಿಯನ್ನ ಎತ್ತೋದಕ್ಕೆ ಮುಂದಾಗಿದ್ದೀವಿ ಅನ್ನೋದನ್ನ ತೋರ್ಪಡಿಸೋದಕ್ಕೆ ಸರ್ಕಾರ ಕೂಡ ಮುಂದಾಗಿರುವಂತದ್ದು. ಏನೇ ಆಗಿರ್ಬೋದು, SIT ಅಧಿಕಾರಿಗಳು ಕೂಡ ಬಹಳ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಿದ್ದಾರೆ, ಮಾಡ್ತಿದ್ದಾರೆ. ಸೊ ಇದೊಂಥರ ಹೆಂಗೆ ಅಂತಂದ್ರೆ ಡೆಡ್ ಲೈನ್ ಅಂತಾನೆ ಹೇಳ್ಬೋದು. ಮಾಡಿ ಮಾಡಿ ಕೆಲಸ ಮಾಡ್ತಾನೆ ಇದ್ದಾರೆ, ಮಾಡಿದ್ದಾರೆ. ಸೊ ಹಾಗಾಗಿ ಇದಕ್ಕೊಂದು ಪೊಲೀಸ್ ಸ್ಟಾಪ್ ಅನ್ನ ಇಡ್ಲೇಬೇಕು. ಒಂದು ಕಡೆ ಅನಾಮಿಕನಿಗೆ ಮಂಪರು ಪರೀಕ್ಷೆ ಮಾಡೋದಕ್ಕೆ ರೆಡಿ ಆಗ್ತಿದ್ದಾರೆ, ಇನ್ನೊಂದು ಕಡೆ SIT ಅಧಿಕಾರಿಗಳು, ಅದರಲ್ಲೂ ಪ್ರಣವ್ ಮೊಹಂತಿ ಅವರು ಡಾಕ್ಟರ್ ಜಿ ಪರಮೇಶ್ವರ್ ಅವ್ರ ಹತ್ರ, ಅಂದ್ರೆ ಅವ್ರಿಗೆ ಈಗಾಗಲೇ ಇಷ್ಟು ದಿನ ಹೋಗದೆ ಇರೋರು ಇವತ್ತು ಹೋಗಿದ್ದಾರೆ ಅಂತಂದ್ರೆ ಸೊ ಇಲ್ಲೇ ನಿಲ್ಸ್ಬಿಡೋಣ ಅಂತ ಹೇಳಿದಾರಂತ ಹೇಳಲಾಗ್ತಿದೆ.
ಇನ್ನು ಅದೆಷ್ಟು ದಿನ ಟೈಮ್ ತಗೊಳುತ್ತೋ. ಹೋಗಿದ್ದಾರೆ. ಎಸ್, ಬೆಳ್ತಂಗಡಿಯಲ್ಲಿ ಮಾನವ ಹಕ್ಕುಗಳ ಆಯೋಗ ತನಿಖೆ ನಡೀತಾ ಇದೆ. ಎಸ್ಐಟಿ ಠಾಣೆಗೆ ಮಾನವ ಹಕ್ಕುಗಳ ಆಯೋಗ ಭೇಟಿ ನೀಡಿದೆ. ಎಸ್ಐಟಿ ತನಿಖೆಯ ಬಗ್ಗೆ ದಾಖಲೆಯನ್ನ ಸಂಗ್ರಹಿಸಿದೆ ಎನ್ಎಚ್ಆರ್ಆರ್ಎಸ್. ಮಾಸ್ಕ್ ಮ್ಯಾನ್ ಬಗ್ಗೆ ಮಾಹಿತಿ ಸಂಗ್ರಹಿಸಿದ್ದಾರೆ ಅಧಿಕಾರಿಗಳು. ಸುಮೋಟೋ ಕೇಸ್ ದಾಖಲಿಸಿಕೊಂಡಿದ್ದಾರೆ ಎನ್ಎಚ್ಆರ್ಸಿ ಅವರು. ನಿನ್ನೆ ಕೂಡ ಭೇಟಿ ಕೊಟ್ಟಿದ್ರು. ನಿನ್ನೆ ಕೂಡ ಭೇಟಿ ಕೊಟ್ಟು ಒಂದಷ್ಟು ಮಾಹಿತಿಗಳನ್ನ ಸಂಗ್ರಹ ಮಾಡ್ತಾ ಇದ್ರು. ಅದ್ರ ಜೊತೆಗೆ ಏನನ್ಸುತ್ತೆ ಚಂದ್ರಕಲಾ, ಇವಾಗ ಫೈನಲಿ ಈಗಾಗಲೇ ನೀವು ಹೇಳಿದ ಹಾಗೆ ಇದ್ಯಾಕೋ ಡೆಡ್ ಲೈನ್ ಅಂತ ಫೀಲ್ ಆಗ್ತಾ ಇದೆ. ಒಂದು ಕಡೆ ಇಷ್ಟು ದಿನ ಕೆಲಸ ಮಾಡಿದ್ರು, ಇಷ್ಟು ಎಲ್ಲ ಮಾಡಿದ್ರು ಕೂಡ ಏನು ಸಿಗ್ಲಿಲ್ವಲ್ಲ ಅನ್ನುವಂಥದ್ದು ಒಂದು ಕಡೆ ಕಾಡ್ತಾ ಇದೆ.
ಹೌದು,
ಒಂದು ಕಡೆ ಹಾಗಾದ್ರೆ ಏನು ಆಗ್ಲೇ ಇಲ್ವಾ, ಅನಾಮಿಕ ಹೇಳಿದೆಲ್ಲ ಸುಳ್ಳ ಹಾಗಾದ್ರೆ ಅಂತ ಎಲ್ಲೋ ಒಂದ್ ರೀತಿ ಆಗ್ತಾ ಇದೆ.
ಇಲ್ಲ ಆಕ್ಚುಲಿ ಈಗ ನೋಡಿ, ತುಂಬಾ ಜನಕ್ಕೆ ಇಲ್ಲಿ ಯಾಕಪ್ಪ SIT ಅಧಿಕಾರಿಗಳು ಒಂದು ಕಡೆ ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ, ಇಲ್ಲಿ ಯಾಕೆ ಮಾನವ ಹಕ್ಕು ಎಂಟ್ರಿ ಆಯ್ತು ಅಂತ ತುಂಬಾ ಜನಕ್ಕೆ ನಿನ್ನೆಯಿಂದಲೂ ಕೂಡ ಕನ್ಫ್ಯೂಷನ್ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ.
ಇದಕ್ಕೆ ಹೇಗೆ ಕನ್ಫ್ಯೂಷನ್ ಕ್ಲಾರಿಟಿ ಅಂತ?
ನೋಡಿ, ನಮಗೂ ಕನ್ಫ್ಯೂಷನ್ ಇತ್ತು, ಯಾಕಂತಂದ್ರೆ ಇಲ್ಲಿ ಏಕಾಏಕಿ ಹ್ಯೂಮನ್ ರೈಟ್ಸ್ ಅವರು ಬರುವಂತಹ ಅಗತ್ಯತೆ ಏನಿತ್ತು ಅಂತ ಒಂದು ಕಡೆ ಅನುಮಾನ ಇತ್ತು. ಬಟ್ ಇಲ್ಲೂ ಕೂಡ ಆ ಅನಾಮಿಕನನ್ನ ತಲೆಯಲ್ಲಿ ಇಟ್ಕೊಂಡಿದ್ದಾರೆ ಮಾನವ ಹಕ್ಕು ಆಯೋಗದವರು. ನೋಡಿ, ಇಲ್ಲಿ ಸಿಂಗಲ್ ಆರ್ಮಿ ಅಂತಾನೆ ಹೇಳ್ಬೋದು ಅನಾಮಿಕ ಅಲ್ವಾ?
ಹೌದೌದೌದು, ಖಂಡಿತ.
SIT ಅಧಿಕಾರಿಗಳು ಮೇ ಬಿ ಏನಾದ್ರೂ ದಬ್ಬಾಳಿಕೆ ಮಾಡ್ಬೋದೇನೋ, ಏನಪ್ಪಾ ನೀನ್ ಸುಳ್ಳು ಹೇಳ್ತಾ ಇದೀಯಾ, ಸುಮ್ನೆ ನಮ್ಮನ್ನ ಟೈಮ್ ವೇಸ್ಟ್ ಮಾಡ್ತಾ ಇದೀಯಾ, ದುಡ್ಡೆಲ್ಲ ವ್ಯಯ ಮಾಡ್ತಿದ್ಯಾ ಅಂತ ಮೇ ಬಿ ಏನಾದ್ರೂ ದಬ್ಬಾಳಿಕೆ ಮಾಡ್ಬೋದೇನೋ.
ಹಾಗಾಗಿ ಅನಾಮಿಕನ ಗೋಸ್ಕರ ಬಂದಿದ್ದಾರೆ ಅಂತನಾ?
ಸೊ ಹಾಗಾಗಿ ಎಸ್, ಡೆಫಿನೆಟ್ಲಿ ಇದು ಕರೆಕ್ಟು.
ಓಕೆ.
ಹ್ಯೂಮನ್ ರೈಟ್ಸ್ ಅವರು ಇಲ್ಲಿ ಅನಾಮಿಕನ ಪರವಾಗಿ ನಿಂತಿದ್ದಾರೆ ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್
ಅನಾಮಿಕ ಯಾವುದೇ ಕಾರಣಕ್ಕೂ ಕೂಡ ಒಂಥರ ಗಾಬರಿ ಆಗಬಾರ್ದು, ನನ್ನ ಪರವಾಗಿ ಹ್ಯೂಮನ್ ರೈಟ್ಸ್ ಅವರು ಕೂಡ ಇದ್ದಾರೆ, ನಾನು ಹೇಳ್ದಂಗೆ ಕೇಳ್ತಾ ಇದ್ದಾರೆ ಸರ್ ಅಂತ ಹೇಳಿದ್ರೋ ಇಲ್ವೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಅನಾಮಿಕ ಹೇಳ್ದಂಗೆ ಈಗಾಗಲೇ SIT ಅಧಿಕಾರಿಗಳು ಕೂಡ ತಮ್ಮ ಕಾರ್ಯವೈಖರಿಯನ್ನ ಮುಂದುವರಿಸಿದ್ದಾರೆ. ಬಟ್ ಇಲ್ಲಿ SIT ಅಧಿಕಾರಿಗಳ ಪರವಾಗಿ ಈಗ ಮಾನವ ಹಕ್ಕು ಆಯೋಗದವರು ಕೂಡ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಎಲ್ಲರೂ ಸೇರ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಒಂದು ಕಡೆ ಅನಾಮಿಕ ಹೇಳ್ದಂಗೆ SIT ಅಧಿಕಾರಿಗಳು ಕೇಳ್ತಿದ್ದಾರೆ, SIT ಅಧಿಕಾರಿಗಳು ಹೇಳ್ದಂಗೆ ಮಾನವ ಹಕ್ಕು ಆಯೋಗದವರು ಕೂಡ ಕೇಳ್ತಿದ್ದಾರೆ.
ಹ್ಮ್ ಹೌದು,
ಒಟ್ಟಾರೆಯಾಗಿ ಎಲ್ಲರೂ ಸೇರ್ಕೊಂಡು ಟೀಮ್ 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 ವರ್ಕ್ ಅಂತಾನೆ ಹೇಳ್ಬೋದು.
FSL team ಅವರು ಡೈಲಿ ಅಲ್ಲೇ ಇದ್ದಾರೆ. FSL team ಅವರು.
ಬಟ್ ಏನ್ ಟೀಮ್ ವರ್ಕ್ ಮಾಡಿದ್ರೆ ಏನು, ಅಲ್ಲಿ ಏನು ಸಿಗ್ಲಿಲ್ಲ ಅನ್ನೋದೇ ಬೇಜಾರಲ್ವಾ?
ಸಿಗ್ಲಿಲ್ಲ, ಬೇಜಾರಾದ. ಹೌದೌದು, ಹಾಗೆ ಅನ್ನಿಸ್ತದೆ.
ಹಾಗೆ ಅನಿಸ್ತಾ ಇದೆ.
ಇಷ್ಟು ದಿನ ಮಾಡಿ ಏನ್ ಪ್ರಯೋಜನ ಆಯ್ತು?
ಬಟ್ ಇವತ್ತು ಏನಾಗ್ಬೋದು ರೋಶಿನಿ? ಇವತ್ತಿನ್ನೇನು ಆಲ್ಮೋಸ್ಟ್ ಆಲ್ ಮುಗಿಯೋ ಹಂತಕ್ಕೆ ಬಂದಿದೆ.
ಹೌದೌದು, ಒಂದ್ ರೀತಿ ನಾ ಹೇಳಿದ್ನಲ್ಲ, ಏನೋ ಕಾಡ್ತಾ ಇದೆ ಒಳೊಳಗೆ.
ಹ್ಮ್ ಹ್ಮ್
ಅಂದ್ರೆ ಇಷ್ಟು ದಿನ ಕಾಯ್ತಿದ್ವಲ್ಲ ನಾವು, ಇಷ್ಟು ದಿನ ಆದ್ರೂ ಕೂಡ ಅದ್ರಲ್ಲೂ ಕೂಡ 13ನೇ ಪಾಯಿಂಟ್ ಅಂತಂದ್ರೆ ಯಾವ್ದೋ ಒಂದು thriller cinema, suspense movie, suspense ಹೇಗಿರುತ್ತೆ ಅಂದ್ರೆ ಕ್ಲೈಮ್ಯಾಕ್ಸ್ ಹೇಗಿರುತ್ತೆ ಹೇಳಿ, ಆ ರೀತಿ ಕ್ಲೈಮ್ಯಾಕ್ಸ್ ಅಲ್ಲಿ ಏನಾಗ್ಬೋದು ಅನ್ನುವಂಥ ಕ್ಯೂರಿಯಾಸಿಟಿ ಇತ್ತು.
ಹ್ಮ್ ಹ್ಮ್ ನಿಜ ನಿಜ, ಹೌದು.
ಆದ್ರೆ ಯಾಕೋ ಒಂದ್ ರೀತಿ ಕಾಡ್ತಾ ಇದೆ, ಏನಾಗ್ಬೋದಪ್ಪ ಇವತ್ತು, if in case ಏನು ಸಿಕ್ಕಿಲ್ಲ ಅಂತಂದ್ರೆ ಈ ಕೇಸ್ನ ಮುಚ್ಚಿಬಿಡ್ತಾರಾ ಅನ್ನುವಂಥ ಭಯ ಎಷ್ಟೋ ಜನರಲ್ಲಿ ಕಾಡ್ತಾ ಇದೆ.
ಹ್ಮ್ ನಿಜ, ಹೌದು.
ಈಗ ಏನಾಗತ್ತೆ ಮುಂದೆ, ಇಷ್ಟಕ್ಕೆ ಮುಚ್ಚೋಗುತ್ತಾ ಅಂತ.
ಮೇ ಬಿ ಏನಾಗ್ತಿದೆ ಅಂತಂದ್ರೆ ಈಗ ಒಂದು ಕಡೆ ಎಲ್ರಿಗೂ ಈಗ ನೋಡಿ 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 ಸಾಕಾಗೋಗ್ಬಿಟ್ಟಿದೆ. ನಾವು ತೋರಿಸ್ತಾನೇ ಇದ್ದೀವಿ.
ಹೌದು, ಈಗಾಗಲೇ ಬಿಜೆಪಿ ಅವ್ರು ಹೇಳ್ತಿದ್ರು, ಏನ್ ಹೇಳ್ತಿದ್ರು, ಡೈಲಿ ಮಾಸ್ಕ್ ಮ್ಯಾನ್ ಬರ್ತಾನೆ, ಮಾಸ್ಕ್ ಹಾಕೋತಾರೆ, SIT ಅಧಿಕಾರಿಗಳು ಬರ್ತಾರೆ, ಹೋಗ್ತಾರೆ, ಗುಂಡಿ ತೋಡ್ತಾರೆ, ವಾಪಸ್ ಬರ್ತಾರೆ, ಇದೇ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರು.
ಹಾ ಹ್ಮ್ ಹೌದು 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 ಹೌದು. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 13ನೇ ಸ್ಪಾಟ್ ನಲ್ಲಿ ಇವತ್ತಿನ ಕಾರ್ಯಾಚರಣೆ ಅಂತೂ ಇಂತೂ ಮುಕ್ತಾಯ ಆಗೇ ಬಿಡ್ತು ನೋಡಿ. 13ನೇ ಪಾಯಿಂಟ್ ನಲ್ಲಿ 18 ಅಡಿ ಆಗಿದ್ರು ಕೂಡ ಯಾವುದೇ ಕಳಬರಹ ಸಿಕ್ಕಿಲ್ಲ, ಏನು ಸಿಗ್ಲಿಲ್ಲ. ನೇತ್ರಾವತಿ ನದಿ ತಟದಲ್ಲಿ ಆಗಿದ್ರು ಕೂಡ ಏನು ಸಿಗ್ಲಿಲ್ಲ. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 13ನೇ ಸ್ಪಾಟ್ ನಲ್ಲಿ ಇವತ್ತು ಕಾರ್ಯಾಚರಣೆ ಅಂತೂ ಇಂತೂ ಕಂಪ್ಲೀಟ್ ಆಗೋಯ್ತು. 13ನೇ ಪಾಯಿಂಟ್ ನಲ್ಲಿ 18 ಅಡಿ ಆಗಿದ್ರು ಕೂಡ ಏನು ಸಿಗ್ಲಿಲ್ಲ. ಒಂದ್ ಕಡೆ ನಿರಾಸೆ. ನೇತ್ರಾವತಿ ನದಿ ತಟದಲ್ಲಿ ಅಸ್ಥಿ ಪಂಜರಕ್ಕೆ ನಡೆಸಿದ್ದಂತಹ ಶೋಧ ಕಾರ್ಯ ಫೈನಲಿ ಕಂಪ್ಲೀಟ್ ಆಗೋಯ್ತು. ಎಸ್ ರೋಶಿನಿ, ಈಗಾಗ್ಲೇ ನಾವು ನೀವು ಮಾತಾಡ್ತಾ ಇದ್ವಿ, ಕಂಪ್ಲೀಟ್ ಆದ್ರೆ ಏನು, ಶೋಧ ಕಾರ್ಯ ಅಂತ್ಯ ಆದ್ರೆ ಏನು ಅಂತ.
ಮಾತಾಡ್ತಿದ್ವಿ. ಎಸ್,
ನೋಡಿ, ನಾವು ಮಾತಾಡ್ತಿದ್ದಂಗೆನೆ ಶೋಧ ಕಾರ್ಯ ಅಂತ್ಯ ಆಗೋಯ್ತು.
ಅಂತ್ಯ ಆಗೋಯ್ತು, ಸಿಗ್ಲಿಲ್ಲ.
ಬಟ್ ಏನೂ ಸಿಗ್ಲಿಲ್ಲ, ಫೈನಲ್ ಆಗು ಏನೂ ಸಿಗ್ಲಿಲ್ಲ. 13ನೇ ಸ್ಪಾಟ್ ನಲ್ಲಿ 18 ಅಡಿ ಆಗಿದ್ರು ಕೂಡ ಏನೂ ಸಿಗ್ಲಿಲ್ಲ ಅಂತಂದ್ರೆ ಇನ್ಯಾರಗ್ ತಾನೇ ಬೇಜಾರಾಗೋದಿಲ್ಲ. ಹಾಗಾದ್ರೆ ಅನಾಮಿಕನ ಮೇಲೆ ಬಹಳಷ್ಟು ಅನುಮಾನ ವ್ಯಕ್ತ ಆಗ್ತಾ ಇದೆ.
ಖಂಡಿತ ಈಗ SIT ಅಧಿಕಾರಿಗಳೆಲ್ಲ ಫುಲ್ ಕ್ಲಾಸ್ ತಗೋತಾರ ಅನಾಮಿಕ ವ್ಯಕ್ತಿಗೆ ಅಂತ ಅನಿಸ್ತಾ ಇದೆ.
ಯಾಕಿಂಗ? ನಿಜ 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 ಹಂಗೆ ಅನಿಸ್ತಾ ಇದೆ. ಕ್ಲಾಸ್ ತಗೊಳ್ತಾರ ಇಲ್ವೋ ಗೊತ್ತಿಲ್ಲ, ಬಟ್ ಒಂದ್ ಕಡೆ ಅನುಮಾನ ಮಾತ್ರ ಹೆಚ್ಚಾಗೋಯ್ತಲ್ವಾ?
ಹಾ, ಹೆಚ್ಚಾಗೋಯ್ತು, ಇದ್ದಿದ್ ಕಾನ್ಫಿಡೆನ್ಸ್ ಕಡಿಮೆ ಆಗೋಯ್ತು.
ನಾವೇನೇನೋ ಅಂದ್ಕೊಳ್ತಾ ಇದೀವಿ. ಹೌದು, ಕಾನ್ಫಿಡೆನ್ಸ್ ಅದು ಸೆಕೆಂಡ್ರಿ, ಬಟ್ ಈಗ ಎಷ್ಟು ಅಡಿ ಆಗಿದ್ರು ಆಡ ಆಗಿದ್ರು ಕೂಡ ಏನು ಸಿಗ್ಲಿಲ್ಲ ಅಂತಂದ್ಮೇಲೆ ಈ 13ನೇ ಸ್ಪಾಟ್ ನಲ್ಲಿ ಹಾಗಾದ್ರೆ ಯಾವುದೇ ಅಸ್ಥಿ ಪಂಜರಗಳು ಇಲ್ವಾ? ಅನಾಮಿಕಾ ಹೇಳಿದ್ದೆಲ್ಲವೂ ಕೂಡ ಸುಳ್ಳಾಯ್ತಾ? 8 ಅಸ್ಥಿ ಪಂಜರಗಳು ಹಾಗಾದ್ರೆ ಎಲ್ಲೋಯ್ತಪ್ಪ, ಏನು ಸಿಗ್ಲಿಲ್ವಲ್ಲ ಅನ್ನುವಂಥ ಪ್ರಶ್ನೆ ಮಾತ್ರ ಮೂಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಒಂದು ಕಡೆ SIT ಅಧಿಕಾರಿಗಳಾಗಿರ್ಬೋದು, ಮತ್ತೊಂದು ಕಡೆ ಹ್ಯೂಮನ್ ರೈಟ್ಸ್ ಅವರಾಗಿರ್ಬೋದು, ಮತ್ತೊಂದು ಕಡೆ ರಾಜ್ಯ ಸರ್ಕಾರ ಆಗಿರ್ಬೋದು, ಇದನ್ನ ಕೂಲಂಕುಷವಾಗಿ ತನಿಖೆಯನ್ನ ಮಾಡೇ ಮಾಡ್ತೀವಿ, ಇದನ್ನ ಇಲ್ಲಿಗೆ ಬಿಡೋದಿಲ್ಲ. ಸೊ ನಾವು ಒಂದಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಗಳನ್ನ ಫಾಲೋ ಮಾಡಬೇಕಾಗಿದೆ. ಇತ್ತ ಏನು ಅನಾಮಿಕನಿಗೆ ಮಂಪರು ಪರೀಕ್ಷೆಯನ್ನ ಮಾಡಿಸಿದ ನಂತರ ಯಾವ ಡಿಸಿಷನ್ ಅನ್ನ ತಗೊಳ್ತೀವಿ ಬಿಡ್ತೀವಿ ಅನ್ನೋದನ್ನ ನಿಮ್ಗೆ ತಿಳಿಸ್ತೀವಿ ಅಂತಲೂ ಕೂಡ ಈಗಾಗಲೇ ಎಲ್ಲರೂ ಒಂದು ಕಡೆ ಮಾತಾಡ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ.